ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ಅವರು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, subscribe ಆಗಿ. Thank you so much. ಏನಪ್ಪ ಅಂತ ಅಂದರೆ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಎದೆ ಹಾಲು ಹೆಚ್ಚಿಸೋಕ್ಕೆ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನನಗೂ 7 ಮಂತ್ ಬೇಬಿ ಇದೆ. ನಮ್ಮ ಎದೆ ಹಾಲು ಪಾಪುಗೆ ಹೆಚ್ಚಿಸೋಕ್ಕೆ ಕಡಿಮೆ, ಯಾರಿಗಾದ್ರೂ ಕಡಿಮೆ ಆಗಿದ್ದರೆ ಯಾವ ಥರ ಊಟ ಮಾಡಬೇಕಂತ ನಾನು ಹೇಳ್ತೀನಿ. ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ. ಏನಪ್ಪ ಅಂದರೆ, ಫಸ್ಟ್ಲಿ ಎದೆ ಹಾಲು ಹೆಚ್ಚಿಸೋಕ್ಕೆ ನಾವು ಚೆನ್ನಾಗಿ ನೀರು ಕುಡಿಬೇಕು. ನೀರನ್ನ ಚೆನ್ನಾಗಿ ಕುಡಿದಷ್ಟು ನಮಗೆ ಪಾಪುಗೆ ಎದೆ ಹಾಲು ಜಾಸ್ತಿ ಬರುತ್ತೆ. ಯಾಕೆಂದರೆ ಪಾಪು ತೊಡೆ ಮೇಲೆ ಇದ್ದಾನೆ, ಅಳ್ತಾನೆ ಅಂತ ಅಂದ್ಬಿಟ್ಟು ನಾನು ತೊಡೆ ಮೇಲೆ ಹಾಕ್ಕೊಂಡಿದ್ದೀನಿ. ಎದೆ ಹಾಲು ಹೆಚ್ಚಿಸೋಕ್ಕೆ ಫಸ್ಟು ಚೆನ್ನಾಗಿ ನೀರು ಕುಡಿಬೇಕು. ಚೆನ್ನಾಗಿ ನೀರು ಕುಡಿದು ಪಾಪುಗೆ ಹಾಲು ಕುಡಿಸಿ, ತಾನಾಗೆ ಹಾಲು ಉತ್ಪತ್ತಿಯಾಗುತ್ತೆ. ಹಾಗೆ ಸೊಪ್ಪುಗಳನ್ನು ಅತಿ ಹೆಚ್ಚಾಗಿ ತಿನ್ನಿ. ಸೊಪ್ಪುಗಳನ್ನ ಯಾರು ಜಾಸ್ತಿ ತಿಂತಾರೆ, ತರಕಾರಿ ಯಾರು ಜಾಸ್ತಿ ತಿಂತಾರೆ, ಅವರಿಗೆ ಎದೆ ಹಾಲು ಬರೋದು ತುಂಬ ಅಂದರೆ ತುಂಬ ಈಸಿ. ಯಾರಿಗೆ ಎದೆ ಹಾಲು ಬರಲ್ಲ ಅಂತ ಅಂದರೆ, ಒಬ್ಬೊಬ್ಬರು ಜಾಸ್ತಿ ತರಕಾರಿ ತಿನ್ನಲ್ಲ, ಸೊಪ್ಪು ತಿನ್ನಲ್ಲ, ನೀರು ಕುಡಿಯಲ್ಲ, ಬಾಡಿ ಫುಲ್ಲು ಹೀಟ್ ಮಾಡ್ಕೊಂಡಿರ್ತಾರೆ. ಆಮೇಲೆ ತಿರ್ಗಾ ಬಾಡಿ ಹೀಟಾದರೆ ಪಾಪುಗೆ ಹೀಟಾಗುತ್ತೆ, ಉಷ್ಣ ಆಗುತ್ತೆ, ಮಗು ಅಳುತ್ತೆ, ಆವಾಗ ಎದೆ ಹಾಲು ಕುಡಿಯಲ್ಲ, ಆ ಥರ ಎಲ್ಲ ಮಾಡುತ್ತೆ. ಹಾಗೆ ಏನಪ್ಪ ಅಂತ ಇನ್ನೊಂದು ವಿಷಯ ಅಂತ ಅಂದರೆ, ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಎದೆ ಹಾಲು ಬರ್ತಿಲ್ಲ, ಮೆಡಿಸನ್ ತೊಗೊಳ್ಳೋದು, ಮಾತ್ರೆ ತಗೊಳ್ಳೋದು, ಆ ಥರ ಎಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ನ್ಯಾಚುರಲಾಗಿ ಪಾಪುಗೆ ಎದೆ ಹಾಲನ್ನ ಕೊಡಬೇಕು ನಾವು. ಮಾತ್ರೆಗಳಿಂದ ಆಗಲಿ ಮೆಡಿಸನಿಂದ ಆಗಲಿ ನಾವು ಮಕ್ಕಳಿಗೆ ಆ ಥರ ಎಲ್ಲ ಕೊಡಬಾರ್ದು. ಏನಪ್ಪ ಅಂತ ಅಂದರೆ, ಸೊಪ್ಪು ಯಾವ ಥರ ಸೊಪ್ಪು ತಿನ್ನಬೇಕಂತ ಅಂದರೆ, ಇವಾಗ ಹಳ್ಳಿ ಕಡೆ ಗಣಕೆ ಸೊಪ್ಪಿನ ಸೊಪ್ಪು ಅಂತ ಕೊಡ್ತಾರೆ. ಸಬ್ಸಿಗೆ ಸೊಪ್ಪು, ಗಣಕೆ ಸೊಪ್ಪು, ಆಮೇಲೆ ತಿರ್ಗಾ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು. ಅಂದರೆ ಮೆಂತ್ಯ ಸೊಪ್ಪು ಜಾಸ್ತಿ ತಿನ್ನೋಕೆ ಹೋಗಬೇಡಿ, ಶೀತ ಅದು. ಮೆಂತ್ಯ, ಆಮೇಲೆ ಒಂದು 4-5 ವೆರೈಟಿ ಸೊಪ್ಪುಗಳು ಬಾಣಂತಿಗೆ ಅಂತಲೇ ಕೊಡುವಂಥ ಸೊಪ್ಪುಗಳಿದೆ. ಅದನ್ನು ಚೆನ್ನಾಗಿ ತಿನ್ನಿ, ಚೆನ್ನಾಗಿ ಹಾಲು ಉತ್ಪತ್ತಿ ಆಗುತ್ತೆ ನಿಮ್ಗೂ. ಮತ್ತು ತಿರ್ಗಾ ಮನೆಯಲ್ಲಿ ಏನಪ್ಪ ಅಂತಂದರೆ ಹಾಲು ಬಜ್ಜಿಯನ್ನು, ಆಮೇಲೆ ತಿರ್ಗಾ ಹೀಟ್ ಇರಬೇಕದು, ಹೀಟಿನಂಶ ಯಾವುದಿದೆ ಅದನ್ನು ಮಾತ್ರ ನಮ್ಮ ಬಾಡಿಗೆ ತೊಗೊಳ್ಳಿ. ಆವಾಗ ಹಾಲು ತಾನಾಗಿಯೇ ಉತ್ಪತ್ತಿ ಆಗುತ್ತೆ, ಹಾಲು ಚೆನ್ನಾಗಿ ಬರುತ್ತೆ ನಮಗೆ. ಯಾವುದು ನಾವು ಹೀಟಿನಂಶ ಇರೋ ಆಹಾರ ನಾವು ತೊಗೊತೀವಿ, ಆವಾಗ ನಮಗೆ ಆಟೋಮೆಟಿಕ್ ಹಾಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಯಾಕೆಂದರೆ ನಾವು ಶೀತ ಮಾಡ್ಕೊಳ್ಳೋಂಗಿಲ್ಲ, ನಮ್ಮ ಬಾಡಿ ಯಾವಾಗ್ಲೂ ಹೀಟಲ್ಲೇ ಇರಬೇಕು, ಇಲ್ಲಾಂದರೆ ಪಾಪುಗೆ ಕೋಲ್ಡ್ ಆಗುತ್ತೆ. ಇದು ಒಂದು. ಸೊಪ್ಪುಗಳನ್ನ ತಿನ್ನಿ, ನೀರನ್ನ ಚೆನ್ನಾಗಿ ಕುಡೀರಿ. ನೀರು ಊಟ ಸ್ವಲ್ಪ, ಅನ್ನ ಸ್ವಲ್ಪ ಕಡಿಮೆ ತಿಂದರೂ ನಾವು ನೀರನ್ನ ಅತಿ ಹೆಚ್ಚಾಗಿ ನಾವು ಕುಡ್ದಷ್ಟು, ಅತಿ ಹೆಚ್ಚಾಗಿ ನಾವು ನೀರು ಕುಡ್ದಷ್ಟು ಮಕ್ಕಳಿಗೆ ಹಾಲು ಜಾಸ್ತಿ ಆಗೋದು ಇರುತ್ತೆ. ನಾವು ಅದರಿಂದಾಗಿ ಅನ್ನ ಕಡಿಮೆ ತಿಂದ್ರೂ ಸ್ವಲ್ಪ ನೀರನ್ನ ಜಾಸ್ತಿ ಕುಡ್ದಷ್ಟು ಮಕ್ಕಳಿಗೆ ಹಾಲು ಬರುತ್ತೆ.
ಹಾಗೆ ಏನಪ್ಪ ಅಂತಂದರೆ, ಇದೊಂದು ನನ್ನ ಪುಟ್ಟದೊಂದು ಸಲಹೆ ಅಷ್ಟೇ ಇದು. ಯಾರಿಗೆ ಎದೆ ಹಾಲು ಕಡಿಮೆ ಆಗಿರುತ್ತೆ, ಆಮೇಲೆ ಈಗ ಹಾಗೆ ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ದಪ್ಪ ಇರೋರಿಗೆ ಹಾಲು ಜಾಸ್ತಿ ಕಡಿಮೆ ಇರುತ್ತೆ, ಸಣ್ಣ ಇರೋರಿಗೆ ಹಾಲು ಜಾಸ್ತಿ ಇರುತ್ತೆ, ಈ ಥರ ಎಲ್ಲ ಏನಿಲ್ಲ. ಎಲ್ಲ ತಾಯಿ ಅಂದಮೇಲೆ ಎಲ್ಲ ಒಂದೇ, ದಪ್ಪ ಸಣ್ಣ ಅಂತ ಏನಿಲ್ಲ. ಅಕಸ್ಮಾತ್ ನೀವು ದಪ್ಪ ಇದ್ದೀರಾ, ದಪ್ಪ ಅಂತ ಇದ್ದರೆ ನೀವು ಜೀರಿಗೆ ವಾಟರ್ ನೀರನ್ನ ಕುಡಿಬೋದು. ಜೀರಿಗೆ ನೀರು ಕುಡಿದಷ್ಟು ಸಣ್ಣಗೂ ಆಗ್ತಾರೆ, ಹಾಲು ಜಾಸ್ತಿ ಬರುತ್ತೆ. ಬೇಕಾದ್ರೆ ನೀವು ಜೀರಿಗೆ ನೀರನ್ನು ನೀವು ಬಾಡಿಗೆ ತೊಗೋಬೋದು. ನೀವು ತೊಗೊಳ್ಳಿ, ಆರೋಗ್ಯಕ್ಕೂ ಒಳ್ಳೆಯದೇ ಅದು. ಜೀರ್ಣಾಂಶ ಕ್ರಿಯೆನ ಜಾಸ್ತಿ ಮಾಡುತ್ತೆ ಅದು, ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ. ನೀವು ಏನೇ ತಿಂದ್ರೂ ಬೇಗ ಜೀರ್ಣ ಆಗುತ್ತೆ, ಏನೂ ಪ್ರಾಬ್ಲಮ್ ಆಗೋಲ್ಲ. ಅದರಿಂದ ಏನೂ ಪ್ರಾಬ್ಲಮ್ ಆಗೋಲ್ಲ. ದಪ್ಪಗಿರೋರ್ಗೆ ಹಾಲು ಬರಲ್ಲ, ಸಣ್ಣ ಇರೋರ್ಗೆ ಹಾಲು ಬರುತ್ತೆ, ಇದೆಲ್ಲ ಏನೂ ಇಲ್ಲ. ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಸೊಪ್ಪೆಲ್ಲ ಸೊಪ್ಪು ಸೊಪ್ಪು ತರಕಾರಿಗಳನ್ನ ಜಾಸ್ತಿ ತಿನ್ನಬೇಕು. ಆವಾಗ ತಾನಾಗಿ ಹಾಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ಏನಿಲ್ಲ. ಇದೊಂದು ನನ್ನ ಪುಟ್ಟ ಸಲಹೆ ಅಷ್ಟೇ. ಯಾರಿಗೆ ಅಯ್ಯೋ ನನಗೆ ಹಾಲು ಬರ್ತಾಯಿಲ್ಲ, ಅಯ್ಯೋ ಯಾಕೆ ಈ ಥರ ಆಯಿತು, ಈ ಥರ ಎಲ್ಲ ಏನೋ ಟೆನ್ಷನ್ ಮಾಡ್ಕೊಂಡಿರ್ತಾರೆ ಬಾಣಂತಿ ಅಂತ ಅಂದಮೇಲೆ. ಒಬ್ಬೊಬ್ಬರಿಗೆ 2 ತಿಂಗಳಿಗೆ ನಿಂತೋಗುತ್ತೆ, 1 ತಿಂಗಳಿಗೆ ಕಡಿಮೆ ಆಗುತ್ತೆ, 3 ತಿಂಗಳಿಗೆ ಕಡಿಮೆ ಆಗುತ್ತೆ, ಈ ಥರ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆ ಮೆಡಿಸನ್ನು ಮಾತ್ರೆಗಳಿಂದ ಅಂತೂ ಇದು ಇದು ಈ ಥರ ಎಲ್ಲ ಮೆಡಿಸನ್ ತೊಗೊಂಡು ಹಾಲನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮನೇಲೇ ಇರೋದು ನಮಗೆ ಕಣ್ಣಿಗೆ ಕಾಣೋದನ್ನೇ ತಿನ್ನಬೇಕು, ನಮ್ಮ ಎದೆಹಾಲನ್ನ ನಾವೇ ಜಾಸ್ತಿ ಮಾಡ್ಕೊಬೇಕು. ಮೆಡಿಸನ್ಗಳಿಂದ ಎಲ್ಲ ನಾವು ಜಾಸ್ತಿ ಎಲ್ಲ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು ಅಷ್ಟೇ ಹೇಳೋದು ನಾನು. ಮಕ್ಳಿಗೆ ಆರೋಗ್ಯವಾದ ಹಾಲು ಬೇಕು ಅಂತಂದರೆ ನಾವು ತಿನ್ನೋ ಆಹಾರದ ಮೇಲೆ ಇರುತ್ತೆ ಅದೆಲ್ಲ. Okay, thank you. ನಾನಿದು ಚಿಕ್ಕ ಸಂದೇಶ ಅಷ್ಟೇ ಇದು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much. ಹಾಗೆ ನಾನು subscribe ಆಗೋದು ಮಾತ್ರ ಮರಿಬೇಡಿ ನನ್ನ ಚಾನೆಲ್ನ. ಯಾರಿಗೆಲ್ಲ ಇಷ್ಟ ಆಯಿತು, thank you so much.